ಆಗ್ತಾ ಇದೆ, ದಯವಿಟ್ಟು ಅದನ್ನು ಫಾಸ್ಟ್ ಆಗಿ ಮಾಡಿಸ್ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ,
ನಮ್ಮ ಕ್ಷೇತ್ರದಲ್ಲಿ
ಆದಷ್ಟು ಬೇಗ
ಬಗರ್ ಹುಕುಂ ಕಮಿಟಿ ಇಡೀ ರಾಜ್ಯದ ರಚನೆ ಆಗಿದೆ.
ಸಮಸ್ಯೆ ಇದೆ.
ಬಟ್ ಒಂದು ಇಂಚು ಜಮೀನು ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕರ್ನಾಟಕ ಭೂ ಕಂದಾಯ ನಿಯಮ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ರ ನೈನ್ಟಿ ಸೆವೆನ್ ಒಂದರ ಅನ್ವಯದಲ್ಲಿ ನಾವು ಪ್ರತಿ ಹಂಡ್ರೆಡ್ ಜಾನುವಾರುಗಳಿಗೆ ಹದಿನೆಂಟು ಹದಿನೇಳು ಹೆಕ್ಟರ್ ಕೊಡ್ಬೇಕಂತಿದೆ. ಅಲ್ಲಿ ಜಮೀನಲ್ಲಿ ಏನಿದ್ರು ಫಾರೆಸ್ಟ್ ಇದೆ, ಪ್ರಾಬ್ಲಮ್ ಇದೆ. ಇದು ಈ ಕಾನೂನು ಸಡಲಿಕೆ ಆದ್ರಷ್ಟೇ, ಜಾಯಿಂಟ್ ಸರ್ವೆ ಆದ್ರಷ್ಟೇ ನಾವು ಬಡವರಿಗೆ, ಕಡು ಬಡವ ದೀನ್ ದಲಿತರಿಗೆ ಕೊಡ್ಬೋದು. ಇದನ್ನ ಮಾನ್ಯ ಮಂತ್ರಿಯವರಿಗೆ ಇಲ್ಲೇ ಇದ್ರ ಫಾರೆಸ್ಟ್ನವರೇ ಕಂದಾಯದನವರೇ ಉತ್ತರ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ಥೋಡೆ ರಾಜ್ಯಕ್ಕೆ ಹೇಳ್ಬೇಕಂತ ವಿನಂತಿ ಮಾಡ್ಕೋತೀವಿ ತಮ್ಮ ಮೂಲಕ ಸರ್.
ಆ- ಆಗ್ಬೋದು, ಮಾ- ಮಾಡಿ ಮುಗಿಸ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜಂಟಿ ಸಮೀಕ್ಷೆ ಪ್ರಗತಿಯಲ್ಲಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಕುಂಠಿತವಾಗಿದೆ. ಉದಾಹರಣೆಗೆ ನಮ್ಮ ಭಾಗದಲ್ಲಿ ತೊಂಬತ್ತು ಪ್ರತಿಶತ ಮುಗಿದಿದೆ ಇವತ್ತು.
ನ- ನಮ್ಮಲ್ಲಿನೂ ಆಗಿದೆ, ನಮ್ಮಲ್ಲಿನೂ ಆಗಿದೆ.
ಕೆಲವೊಂದು ಕಡೆ ಎಲ್ಲಿ ನಿಮ್ಮಲ್ಲೂ ಆಗಿದೆ, ಎಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅರಣ್ಯ ಇಲಾಖೆ ಜಮೀನು, ಕೆಲವೊಂದು ಕಡೆ ಸಾವಿರಾರು ಹೆಕ್ಟೇರ್ ಜಮೀನು ಪರಿಭಾವಿತ ಅರಣ್ಯ ಅಂತೇಳಿ ಇವತ್ತು ಘೋಷಣೆ ಆಗಿದೆ. ಎಲ್ಲಾ ಸೇರಿ ಮೂರು ಲಕ್ಷ ಮೂವತ್ತು ಸಾವಿರ ಎಕರೆ ಭೂಮಿ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಇವತ್ತು ಅದು ಘೋಷಣೆ ಮಾಡಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಅಫಿಡವಿಟ್ ಅನ್ನು ಹಾಕಿದ್ದೇವೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ. ನೀವಿದ್ದಾಗೆ ಆಗಿದ್ದಿದೆ. ಈಗ ಅದು ಜಂಟಿ ಸಮೀಕ್ಷೆ ಮಾಡಿ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತೇಳಿ ನಾವು ಅವರಿಗೆ ಕಾಲಮಿತಿ ಕೊಟ್ಟಿದ್ದೇವೆ. ಹೌದು, ಆರು ತಿಂಗಳಾಗಿದೆ, ಆರು ತಿಂಗಳಲ್ಲಿ ಪೂರ್ಣಗೊಂಡಿಲ್ಲ. ಇವತ್ತು ನಮ್ಮ ಇಲಾಖೆ ವತಿಯಿಂದ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಕಂದಾಯ ಇಲಾಖೆಯಲ್ಲಿ ಕೆಲವೊಂದು ಬೇರೆ ಬೇರೆ ಅವರ ಈಗಾಗಲೇ ಮಾನ್ಯ ಸಚಿವರು ಹೇಳಿದ್ದಾರಲ್ಲ, ಇವತ್ತು ಪೋಡಿ ಆಂದೋಲನ ಮಾಡುವಂಥದ್ದು, ಕಂದಾಯ ಗ್ರಾಮ ಯೋಜನೆ ಮಾಡುವಂಥದ್ದು, ಸಂಯುಕ್ತ ಯೋಜನೆ ಮಾಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳಿಗೆ ಅವರು ಭೂಮಾಪಕರಿಗೆ ನಿಯೋಜನೆ ಮಾಡಿದ್ದಕ್ಕಾಗಿ ಭೂಮಾಪಕರ ಕೊರತೆ ಇದೆ. ಹೀಗಾಗಿ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಅನಿಸಿಕೆಗಳು ನಾನು ಕಂದಾಯ ಇಲಾಖೆ ಸಚಿವರಿಗೂ ಇವತ್ತು ಮಾಹಿತಿ ಕೊಡ್ತೇನೆ.
ಸೋಮ್ ಸೋಮಶೇಖರ್ ಅವರು.
ಆದಷ್ಟು ಕಾಲಮಿತಿಯಲ್ಲಿ ಇವು ಏನು ಜಂಟಿ ಸಮೀಕ್ಷೆ ಮುಗಿಸ್ಬೇಕು ಅನ್ನುವಂಥದ್ದಕ್ಕೆ ಆ, ಸರ್ಕಾರ ಇವತ್ತು ಆ, ಬದ್ಧವಾಗಿದೆ.
ಆಯ್ತು, ಆಯ್ತು, ಆಯ್ತು.